ಯಾವ ಆಫೀಸರ್ ಬಂದ್ರೇನು ಬಿಡಿ, ನಮ್ಗೆ ಜಾಗ ಬಿಡಿ, ನಾವು ಹೋಗ್ಬೇಕು, ನಮ್ಗೆ ಅರ್ಜೆಂಟ್ ಹಾಸ್ಪಿಟ್ಲ್ಗೆ ಹೋಗ್ಬೇಕು.
ಈಗ ಸುತ್ತಾಡ್ಕೊಂಡು ಹೋಗ್ಬೇಕು ಅಂದ್ರೆ ಬೇರೆ ರಸ್ತೆ
ಹಾ, ಸುತ್ತ ಬೇರೆ ರಸ್ತೆ ಇದು ಇನ್ನೂ ಒಂದ್ ಎರಡು ಕಿಲೋಮೀಟರ್ ಆಗುತ್ತೆ.
ಎರಡು ಕಿಲೋಮೀಟರ್ ಜಾಸ್ತಿ
ಹಾ, ಆಗುತ್ತೆ.
ಯಾವಾಗಿಂದ ಹಿಂಗ್ ಬಂದ್ ಮಾಡಿದ್ದಾರೆ?
ಆ?
ಇವತ್ತು ಬೆಳಿಗ್ಗೆನೆ ನಮಗೆ
ಬೆಳಗ್ಗೆಯಿಂದಾನೆ.
ಏನ್ ಹೇಳ್ತೀರಿ ಹಿಂಗ್ ಬಂದಾಗಿರೋದಕ್ಕೆ?
ಏನ್ ಹೇಳೋದು, ನಮ್ಗೆ ಎಲ್ಕ ತೊಂದರೆ ಆಗ್ತಾ ಇದೆ, ದಾರಿ ಬಿಡ್ಬೇಕಷ್ಟೇ ನಮ್ಗೆ. ಇವಾಗ ಹೋಗೋಕೆ ಅಲ್ಲಿ ಓಪನ್ ಮಾಡ್ಬೇಕಷ್ಟೇ.
ಏನ್ ಹೇಳ್ತಿದ್ದಾರೆ ಪೊಲೀಸರು?
ಪೊಲೀಸ್ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಬೇರೆಯವರಿಂದ ಆರ್ಡರ್ ಬಂದಿದೆ, ನಾವು ಬಿಡಲ್ಲ.
ಸರ್ ಸರ್ ಲೋಗೋ ಈ ಕಡೆ ನಡೀರಿ ಸರ್.
ಇಲ್ಲಿ ಜಾಗ ಬಿಡ್ದೇನೆ ಇದ್ ಮಾಡ್ತೀರಿ, ನಾವೇನ್ ಮಾಡ್ಬೇಕು?
ಕರ್ಸ್ಬೇಕು, ಅವರು ರೋಡಲ್ಲಿ ಇರ್ಬೇಕು.
ಎಲ್ಲಿ ಹೋಗ್ಬೇಕು ನಾವು?
ಸ್ವಲ್ಪ ಬಿಡೋಣ, ಹೋಗ್ಬಿಡ್ತೀವಿ.
ಯಾವ ಆಫೀಸರ್ ಬಂದ್ರೇನು ಬಿಡಿ, ನಮ್ಗೆ ಜಾಗ ಬಿಡಿ, ನಾವು ಹೋಗ್ಬೇಕು, ನಮ್ಗೆ ಅರ್ಜೆಂಟ್ ಹಾಸ್ಪಿಟ್ಲ್ಗೆ ಹೋಗ್ಬೇಕು.
ಈಗ ಸುತ್ತಾಡ್ಕೊಂಡು ಹೋಗ್ಬೇಕು ಅಂದ್ರೆ ಬೇರೆ ರಸ್ತೆ
ಹಾ, ಸುತ್ತ ಬೇರೆ ರಸ್ತೆ ಇದು ಇನ್ನೂ ಒಂದ್ ಎರಡು ಕಿಲೋಮೀಟರ್ ಆಗುತ್ತೆ.
ಎರಡು ಕಿಲೋಮೀಟರ್ ಜಾಸ್ತಿ
ಹಾ, ಆಗುತ್ತೆ.
ಯಾವಾಗಿಂದ ಹಿಂಗ್ ಬಂದ್ ಮಾಡಿದ್ದಾರೆ?
ಆ?
ಇವತ್ತು ಬೆಳಿಗ್ಗೆನೆ ನಮಗೆ
ಬೆಳಗ್ಗೆಯಿಂದಾನೆ.
ಏನ್ ಹೇಳ್ತೀರಿ ಹಿಂಗ್ ಬಂದಾಗಿರೋದಕ್ಕೆ?
ಏನ್ ಹೇಳೋದು, ನಮ್ಗೆ ಎಲ್ಕ ತೊಂದರೆ ಆಗ್ತಾ ಇದೆ, ದಾರಿ ಬಿಡ್ಬೇಕಷ್ಟೇ ನಮ್ಗೆ. ಇವಾಗ ಹೋಗೋಕೆ ಅಲ್ಲಿ ಓಪನ್ ಮಾಡ್ಬೇಕಷ್ಟೇ.
ಏನ್ ಹೇಳ್ತಿದ್ದಾರೆ ಪೊಲೀಸರು?
ಪೊಲೀಸ್ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಬೇರೆಯವರಿಂದ ಆರ್ಡರ್ ಬಂದಿದೆ, ನಾವು ಬಿಡಲ್ಲ. ಯಾವ ಆಫೀಸರ್ ಬಂದ್ರೇನು ಬಿಡಿ, ನಮ್ಗೆ ಜಾಗ ಬಿಡಿ, ನಾವು ಹೋಗ್ಬೇಕು, ನಮ್ಗೆ ಅರ್ಜೆಂಟ್ ಹಾಸ್ಪಿಟ್ಲ್ಗೆ ಹೋಗ್ಬೇಕು.
ಈಗ ಸುತ್ತಾಡ್ಕೊಂಡು ಹೋಗ್ಬೇಕು ಅಂದ್ರೆ ಬೇರೆ ರಸ್ತೆ
ಹಾ, ಸುತ್ತ ಬೇರೆ ರಸ್ತೆ ಇದು ಇನ್ನೂ ಒಂದ್ ಎರಡು ಕಿಲೋಮೀಟರ್ ಆಗುತ್ತೆ.
ಎರಡು ಕಿಲೋಮೀಟರ್ ಜಾಸ್ತಿ
ಹಾ, ಆಗುತ್ತೆ.
ಯಾವಾಗಿಂದ ಹಿಂಗ್ ಬಂದ್ ಮಾಡಿದ್ದಾರೆ?
ಆ?
ಇವತ್ತು ಬೆಳಿಗ್ಗೆನೆ ನಮಗೆ
ಬೆಳಗ್ಗೆಯಿಂದಾನೆ.
ಏನ್ ಹೇಳ್ತೀರಿ ಹಿಂಗ್ ಬಂದಾಗಿರೋದಕ್ಕೆ?
ಏನ್ ಹೇಳೋದು, ನಮ್ಗೆ ಎಲ್ಕ ತೊಂದರೆ ಆಗ್ತಾ ಇದೆ, ದಾರಿ ಬಿಡ್ಬೇಕಷ್ಟೇ ನಮ್ಗೆ. ಇವಾಗ ಹೋಗೋಕೆ ಅಲ್ಲಿ ಓಪನ್ ಮಾಡ್ಬೇಕಷ್ಟೇ.
ಏನ್ ಹೇಳ್ತಿದ್ದಾರೆ ಪೊಲೀಸರು?
ಪೊಲೀಸ್ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಬೇರೆಯವರಿಂದ ಆರ್ಡರ್ ಬಂದಿದೆ, ನಾವು ಬಿಡಲ್ಲ.
ಸರ್ ಸರ್ ಲೋಗೋ ಈ ಕಡೆ ನಡೀರಿ ಸರ್.
ಇಲ್ಲಿ ಜಾಗ ಬಿಡ್ದೇನೆ ಇದ್ ಮಾಡ್ತೀರಿ, ನಾವೇನ್ ಮಾಡ್ಬೇಕು?
ಕರ್ಸ್ಬೇಕು, ಅವರು ರೋಡಲ್ಲಿ ಇರ್ಬೇಕು.
ಎಲ್ಲಿ ಹೋಗ್ಬೇಕು ನಾವು?
ಸ್ವಲ್ಪ ಬಿಡೋಣ, ಹೋಗ್ಬಿಡ್ತೀವಿ.
ಯಾವ ಆಫೀಸರ್ ಬಂದ್ರೇನು ಬಿಡಿ, ನಮ್ಗೆ ಜಾಗ ಬಿಡಿ, ನಾವು ಹೋಗ್ಬೇಕು, ನಮ್ಗೆ ಅರ್ಜೆಂಟ್ ಹಾಸ್ಪಿಟ್ಲ್ಗೆ ಹೋಗ್ಬೇಕು.
ಈಗ ಸುತ್ತಾಡ್ಕೊಂಡು ಹೋಗ್ಬೇಕು ಅಂದ್ರೆ ಬೇರೆ ರಸ್ತೆ
ಹಾ, ಸುತ್ತ ಬೇರೆ ರಸ್ತೆ ಇದು ಇನ್ನೂ ಒಂದ್ ಎರಡು ಕಿಲೋಮೀಟರ್ ಆಗುತ್ತೆ.
ಎರಡು ಕಿಲೋಮೀಟರ್ ಜಾಸ್ತಿ
ಹಾ, ಆಗುತ್ತೆ.
ಯಾವಾಗಿಂದ ಹಿಂಗ್ ಬಂದ್ ಮಾಡಿದ್ದಾರೆ?
ಆ?
ಇವತ್ತು ಬೆಳಿಗ್ಗೆನೆ ನಮಗೆ
ಬೆಳಗ್ಗೆಯಿಂದಾನೆ.
ಏನ್ ಹೇಳ್ತೀರಿ ಹಿಂಗ್ ಬಂದಾಗಿರೋದಕ್ಕೆ?
ಏನ್ ಹೇಳೋದು, ನಮ್ಗೆ ಎಲ್ಕ ತೊಂದರೆ ಆಗ್ತಾ ಇದೆ, ದಾರಿ ಬಿಡ್ಬೇಕಷ್ಟೇ ನಮ್ಗೆ. ಇವಾಗ ಹೋಗೋಕೆ ಅಲ್ಲಿ ಓಪನ್ ಮಾಡ್ಬೇಕಷ್ಟೇ.
ಏನ್ ಹೇಳ್ತಿದ್ದಾರೆ ಪೊಲೀಸರು?
ಪೊಲೀಸ್ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಬೇರೆಯವರಿಂದ ಆರ್ಡರ್ ಬಂದಿದೆ, ನಾವು ಬಿಡಲ್ಲ.